Hello everyone, welcome to Anushruthi Art Zone. ಹಬ್ಬಗಳಲ್ಲಿ ಮನೆಗೆ ಬಂದಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮದ ಜೊತೆ ಬ್ಲೌಸ್ ಪೀಸನ್ನು ಕೊಡ್ತೀವಿ ಅಲ್ವಾ? ಆಗ ಈ ರೀತಿ ಸುಮ್ಮನೆ ಮಡಚಿ ಉಡಿ ಜೊತೆ ಇಟ್ಟು ಕೊಡೋದಕ್ಕಿಂತ ವಿಭಿನ್ನವಾಗಿ ಹೇಗೆ ಕೊಡ್ಬೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನೋಡಿ, ಬ್ಲೌಸ್ ಪೀಸನ್ನು ಪೂರ್ತಿಯಾಗಿ ಮಡಚೋದು ಬದಲಿಗೆ ಈ ರೀತಿ ಎರಡು ಭಾಗವಾಗಿ ಮಾತ್ರ ಮಡಚ್ಕೊಂಡು ಆನಂತರ ಅದನ್ನು ಹೀಗೆ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಸೇರಿಸಿ ತ್ರಿಕೋನಾಕಾರವಾಗಿ ಮಾಡ್ಕೋಬೇಕು. ಇದನ್ನೀಗ ಅಗಲವಾದ ಭಾಗದಿಂದ ಶುರು ಮಾಡಿಕೊಂಡು ನೋಡಿ, ಹೀಗೆ ಚಿಕ್ಕದಾಗಿ ನೆರಿಗೆ ಮಾಡ್ತಾ ಬರಬೇಕು. ತುಂಬಾ ಚಿಕ್ಕದಾಗಿ ಮಾಡ್ಕೊಳ್ಳಿ. ಒಂದು ಎಡ್ಜ್ನಿಂದ ಶುರು ಮಾಡಿಕೊಂಡು ಇನ್ನೊಂದು ಭಾಗದ ಕೊನೆಯವರೆಗೂ ಇದೇ ರೀತಿ ಚಿಕ್ಕದಾಗಿ ನೆರಿಗೆ ಮಾಡ್ತಾ ಬನ್ನಿ. ನೋಡಿ, ಈಗ ಇಷ್ಟಾದ ನಂತರ ಇದನ್ನು ಕರೆಕ್ಟಾಗಿ ಮಧ್ಯಭಾಗದಲ್ಲಿ ಒಂದು ದಾರ ಅಥವಾ ಉಲ್ಲನ್ನಿಂದ ಈ ರೀತಿ ಕಟ್ಟಬೇಕು. ಬ್ಲೌಸ್ ಪೀಸ್ ಯಾವ ಕಲರ್ ಇರುತ್ತೋ ದಾರನೂ ಅದೇ ಕಲರ್ ತಗೊಂಡ್ರೆ ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ಹೀಗೆ ಆದಷ್ಟು ಬಿಗಿಯಾಗಿ ದಾರ ಕಟ್ಟಿದ ನಂತರ ಉಳಿದ ದಾರನ ಕಟ್ ಮಾಡ್ಕೊಂಡ್ಬಿಡಿ. ಈಗ ನೋಡಿ, ಈ ತರಹ ಎರಡೂ ಕಡೆ ತುದಿ ಇರುತ್ತಲ್ವ, ಅದನ್ನು ಜೋಡಿಸ್ಕೋಬೇಕು. ಎರಡನ್ನೂ ಕರೆಕ್ಟಾಗಿ ನೆರಿಗೆಗಳ ಸಮೇತ ಈ ರೀತಿಯಾಗಿ ಜೋಡಿಸ್ಕೊಳ್ಳಿ. ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಆ ನಂತರ ಮೇಲಿನ ಭಾಗದಲ್ಲಿ ಒಂದು ಸೇಫ್ಟಿ ಪಿನ್ನಿಂದ ಜೋಡಿಸಿರೋದನ್ನು ಫಿಕ್ಸ್ ಮಾಡಿ. ಪಿನ್ ಹಾಕೋದು ಬೇಡ ಅಂತ ಆದರೆ ಸೆಲ್ಲೋ ಟೇಪ್ ಅಥವಾ ಡಬಲ್ ಸೈಡ್ ಟೇಪನ್ನು ಬಳಸಬಹುದು. ಈಗ ನೋಡಿ, ಇದೇ ಒಂದು ವೀಳ್ಯದೆಲೆ ಥರ ಕಾಣ್ತಾ ಇದೆ ಅಲ್ವಾ? ಇದರ ಮೇಲೇ ನೀವೀಗ ಹಣ್ಣು, ಅರಿಶಿನ ಕುಂಕುಮ, ಅಡಿಕೆ, ಉಡಿ ಸಾಮಾನುಗಳನ್ನೆಲ್ಲ ಇಟ್ಟುಬಿಟ್ಟು ಬಂದಂತಹ ಮುತ್ತೈದೆಯರಿಗೆ ಕೊಡಬಹುದು. ನೋಡಿದ್ರಲ್ಲ, ಸುಮ್ಮನೆ ಬ್ಲೌಸ್ ಪೀಸನ್ನು ಹಾಗೆ ಮಡಚಿ ಕೊಟ್ಟುಬಿಡೋದಕ್ಕಿಂತ ಈ ತರಹ ವಿಭಿನ್ನವಾಗಿ ರೆಡಿ ಮಾಡಿಕೊಂಡು ಕೊಡೋದ್ರಿಂದ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ನೀವು ನೆಕ್ಸ್ಟ್ ಹಬ್ಬ ಹರಿದಿನಗಳಲ್ಲಿ ಅಥವಾ ಇನ್ಯಾವುದೇ ಶುಭ ಕಾರ್ಯಗಳಲ್ಲಿ ಖಂಡಿತ ಈ ರೀತಿ ಟ್ರೈ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.